ಪ್ರಪ್ರಥಮ ವಚನಾಕಾರ ವಚನ ಸಾಹಿತ್ಯದ ಪಿತಾಮಹ ನೇಕಾರರ ಸಂತ ಶ್ರೀ ದೇವರ ದಾಸಿಮಯ್ಯನವರ ಸಾವಿರದ ನಲವತ್ತೈದನೇ ಜಯಂತಿಯ ಅಂಗವಾಗಿ ಅಜ್ಜಂಪುರ ತಾಲೂಕು ಶಿವನಿ ಗ್ರಾಮದಲ್ಲಿ ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ಕಾರ್ಯಕ್ರಮ ಅಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಶಿವನಿ ಗ್ರಾಮದ ಶ್ರೀ ಬನಶಂಕರಿ ದೇವಾಲಯದಲ್ಲಿ ಪೂಜಾ ಕೈಂಕರ್ಯಗಳ ನಂತರ ಶ್ರೀ ದೇವರ ದಾಸಿಮಯ್ಯನವರ ಭಾವಚಿತ್ರ ಮತ್ತು ಕಂಚಿನ ಪ್ರತಿಮೆಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಬಂದು ಮಧ್ಯಾಹ್ನ ಅಜ್ಜಂಪುರದ ಕುವೆಂಪು ಕಲಾ ಮಂದಿರದಲ್ಲಿ ಬೃಹತ್ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ದೇವಾಂಗ ಸಮಾಜದ ಜಿಲ್ಲಾಧ್ಯಕ್ಷರಾದ ಭಗವತಿ ಹರೀಶ್ ಹಾಗೂ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು ಇದೇ ಹದಿಮೂರನೇ ತಾರೀಕು ಶಿವನಿ ಗ್ರಾಮದಲ್ಲಿ ದೇವರ ದಸಮ ಜಯಂತಿಯನ್ನು ಏರ್ಪಡಿಸಿದ್ದೇವೆ ಜಿಲ್ಲಾಡಳಿತ ಜಿಲ್ಲಾ ಚಿಕ್ಕಮಗಳೂರು ಜಿಲ್ಲಾ ಸಂಘ ದೇವಾಂಗ ಸಂಘ ಹಾಗೂ ಶಿವನಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ದೇವಾಂಗ ಸಂಘದ ಅಧ್ಯಕ್ಷರುಗಳು ಎಲ್ಲ ದೇವಾಂಗ ಸಂಘಗಳು ಬನುಶಂಖ ಸಂಘಗಳು ಎಲ್ಲ ಸಂಘಗಳು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ ಇದಕ್ಕೆ ಪ್ರ ಇದಕ್ಕೆ ತುಂಬ ಸಹಕಾರ ಕೊಡ್ತಿರೋದು ಶಿವನಿ ಗ್ರಾಮಸ್ಥರು ಹಾಗೂ ಶಿವನಿ ಸುತ್ತಮುತ್ತ ಗ್ರಾಮಸ್ಥರು ಇವರಿಗೆ ನಾನು ನಮ್ಮ ದೇವಾಂಗ ಸಮಾಜದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಈ ಕಾರ್ಯಕ್ರಮಕ್ಕೆ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮವನ್ನು ಶ್ರೀ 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 ಶಿವಾನಂದ ಮಹಾಸ್ವಾಮಿಗಳು ಶ್ರೀ ಶಿವಾನಂದ ಮಠ ಕವಲಗೆರೆ ಧಾರವಾಡ ಜಿಲ್ಲೆ ಇವರು ದಿವ ದಿವ್ಯ ಸಾನಿಧ್ಯ ಇರುತ್ತದೆ ಅಧ್ಯಕ್ಷತೆಯನ್ನು ಎಸ್ ಜಿ ಚಂದ್ರಶೇಖರ್ ಅಧ್ಯಕ್ಷರು ದೇವಾಂಗ ಸಮಾಜ ಶಿವನಿ ಉದ್ಘಾಟನೆಯನ್ನು ಶ್ರೀ ಜಿ ಎಚ್ ಶ್ರೀನಿವಾಸ್ ಶಾಸಕರು ಕಡೂರು ವಿಧಾನಸಭಾ ಕ್ಷೇತ್ರ ತರೀಕೆರೆ ವಿಧಾನಸಭಾ ಕ್ಷೇತ್ರ ಸಾರಿ ದಾಸಿಮಯ್ಯ ಜ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಕೆ ನಾರಾಯಣರು ಕೋಲ ಕೆ ನಾರಾಯಣರವರು ರಾಜ್ಯಸಭಾ ಸದಸ್ಯರು ಬೆಂಗಳೂರು ಇವರು ಇದು ಮಾಡಿಸಿಕೊಂಡು ನೆನೆಸ್ಕೊಡ್ತಿದ್ದಾರೆ ಸಾಧನೆ ಶ್ರೀ ಪ್ರಶಸ್ತಿ ಪುಂ ಪುಸ್ತಕ ಬಿಡುಗಡೆ ಮಾಡ್ತಾ ಅದಕ್ಕೆ ಡಿ ಎಸ್ ಸುರೇಶ್ ಅಧ್ಯಕ್ಷರು ಈ ಥರ ಕಾರ್ಯಕ್ರಮ ಮಾಡ್ತಾ ಇದೊಂದು ವಿಶೇಷ ಆಕರ್ಷಣೆ ಚಿಕ್ಕಮಗಳೂರು ನಗರದ ಶಿಕ್ಷಕಿ ದೇವಾಂಗ ಶಿಕ್ಷಕಿಯವರಾದ ಶ್ರೀಮತಿ ಹೇಮಾವತಿ ಚಂದ್ರಶೇಖರ್ ಅವರನ್ನು ದೇವಾಂಗರತ್ನ ಪ್ರಶಸ್ತಿ ಮೂಲಕ ಅಭಿನಂದನೆ ಮಾಡ್ತಾ ಇದು ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ ಒಬ್ಬರಿಗೆ ಮಾತ್ರ ನಾವು ದೇವಾಂಗರತ್ನ ಪ್ರಶಸ್ತಿ ಕೊಡ್ತಾ ಇದ್ದೀವಿ ಈ ಕಾರ್ಯಕ್ರಮಕ್ಕೆ ತಾವುಗಳು ಬಂದು ಸಹಕರಿಸಿ ಎಲ್ಲ ಥರ ಸಹಕಾರ ನೀಡಬೇಕಾಗಿ ಪ್ರಚಾರ ಕೊಡೋದಾಗ ನಿಮ್ಮಲ್ಲಿ ಮನವಿಪುರ ಟುಡೇ ವಾಯ್ಸ್ ಆಫ್ ಡೆಮೋಕ್ರೆಸಿ